ಅವನ ಏನೇನ್ರ ವಿಚಾರ ಮಾಡ್ಕೊಂತ ಕುಂದಿರ್ತಿ, ತಪ್ಪ ಪ್ಯಾಟರ್ನ್ ಹಾಕಿ ಪ್ಯಾಟರ್ನ್ ಲಾಕ್ ಆತಂತೇಳಿ ಹೋಗೋತಿ. ನಾವ್ನ
ಇಲ್ಲ ಲೇ ಗಂಗ್ಯಾ, ಕರೆಕ್ಟ್ ಪ್ಯಾಟರ್ನ್ ಹಾಕೇನಿ. ಇದ್ರವ್ನಿ ಈ ಮೊಬೈಲ್ದ ಏನೋ ಪ್ರಾಬ್ಲಮ್ ಐತೆ ಅನ್ಸುತ್ತ ನನಗ.
ಬೇರೆ ಯಾರಿಗ್ ಗೊತ್ತಿಲ್ಲ ನಿನ್ನ ಮೊಬೈಲ್ ಪ್ಯಾಟರ್ನ್?
ಹಾ, ನೆನಪಾತ, ನನ್ನ ಹೆಂಡತಿ ಗೊತ್ತೈತಿ. ನಿನ್ ಫೋನ್ ತಾ ಇಲ್ಲೇ. ಏ ಹಲೋ, ನಾನ ನಿನ್ ಗಂಡ.
ಇದ್ರಿದ್ದಿ ನಿನ್ ಹೆಂಡ್ತಿಗೆ ಬಾಯನ್ ಹಲ್ಲ ಮುರಿತೆ ನಿಂದು. ಯಾವ್ಲೇ ನೀ ಊರ್ ಬೇವರ್ಸಿ, ಹೊಟ್ಟಿಗೇನ್ ಅನ್ನ ತಿಂತೀಯೋ ಶಗಣಿ ತಿಂತೀಯೋ? ಇದ್ದಲ್ಲಿಗ್ ಬಂದ್ ಜಿಗದೆದಿಗ್ ಹೋದ್ರ ತಲ್ಯಾನ್ ಕಿಡ್ನಿ ಬಾಯಾಗ ಬರ್ತಾವ ಮಗನ. ಅವಾಗ ಗೊತ್ತಾಕೇತ್ ನಿನಗ ಯಾವ್ಯಾವ ನಾ ನಿನ್ ಗಂಡ ಅಂತ ಹೇಳಿ ಫೋನ್ ಮಾಡೋದು. ಇನ್ನೊಂದ್ ಸರ್ತಿ ಏನಾದ್ರು ಫೋನ್ ಮಾಡಿದೆ ಅಂದ್ರ ಮುಂದ ಹಿಂದ ಕೂಡ್ಸ ನಿನ್ನ ಬಾಲ ಕಟ್ ಮಾಡ್ತೀನಿ. ಇಡೀ ನೀನ್ ಅವ್ನ್ ಫೋನ್.
ಲೇ ಹುಚ್ಚೋಳ ಮಗನ, ನಿನ್ ಹೆಂಡತಿ ಫೋನ್ ಮಾಡಿದ್ದೋ ಏನ್ ಬೇರೆದವ್ರ ಹೆಂಡತಿ ಫೋನ್ ಮಾಡಿದ್ದೋ? ನಾವ್ನ
ಏ ಮುಕಳೆ, ನಾ ಯಾಕೆ ಬೇರೆದವ್ರ ಹೆಂಡತಿಗೆ ಫೋನ್ ಮಾಡ್ಲಿ? ನನ್ನ ಹೆಂಡತಿಗೆ ಫೋನ್ ಮಾಡಿದ್ದ.
ನೋಡಪ್ಪ, ಆಮೇಲೆ ನೀ ಫೋನ್ ಮಾಡೋದು ಅಷ್ಟ್ರಾಗೆ ಇರ್ಲಿ, ಕಂಪ್ಲೇಂಟ್ ಕೊಟ್ಟಿಟ್ಟಾರ. ಫೋನ್ ನಂಬರು ನಂದ್, ಮಾತಾಡಿ ಬೇಸ್ಕೊಂಡವ ನೀನ್. ಮೊದಲ ಬ್ಯಾಸ್ಗಿ ಬೇರೆ, ಜೊತೆಗೆ ಮೂಲವಾದಿ. ತಗೊಂಡ್ ಹೋಗಿ ಖಾರ ಹಚ್ಚಿ ತುರ್ಕಿದ್ರ ಸತ್ತ ಹೊಕ್ಕಿನ.
ಏ ತುಕ್ಕಲ್ ನನ್ನ ಮಗನ, ನೋಡಿ ಅದ ನಂಬರ್ ವಾಪಸ್ ಫೋನ್ ಮಾಡ್ತೇನೆ.
ಏ ಹಲೋ ಮಲ್ಲಿ, ನಾ ನಿನ್ನ ಗಂಡ ಕಾಳು ಮಾತಾಡೋದು.
ಹೌದಾ? ಇದು ಯಾರ್ ನಂಬರ್ ರೀ? ಆಗಳೇ ಇದ ನಂಬರ್ಲೆ ಯಾರೋ ಫೋನ್ ಮಾಡಿದ್ರು. ಚಲೋತ್ನಂಗ್ ತೊಳೆದು ಕಟ್ ಮಾಡಿದ್ದೆ.
ಆಗಲ್ಲಿ ಫೋನ್ ಮಾಡಿದ್ದು ನಾನ. ಮಾತಾಡಕ್ ಬಿಟ್ರಲ್ಲ ಗೊತ್ತಾಗೋದು ಯಾರಂತ ಹೇಳಿ. ಯಾ ನಮೂನೆದು ಬೈಯುದು, ಕಿವಿ ತೂತಾಗುವಂಗ.
ಯಾಕ ನಿಮ್ ಕಿವ್ಯಾಗ ತೂತಿಲ್ಲನ?
ಯವ್ವ ತಾಯಿ, ಬಿಡೋ ಅದನ್ನ. ನಾ ಹೇಳುದು ಕೇಳಿಲ್ಲ ಮೊದ್ಲ.
ಹೇಳ್ರಿ.
ನನ್ನ ಮೊಬೈಲ್ ಪ್ಯಾಟರ್ನ್ ಲಾಕ್ ಆಗೈತಿ.
ಅದಕ್ಯಾಕ್ ನನ್ ಕೇಳ್ತೀರಿ? ತಕ್ಕೊಂಡು ನಿಮ್ ಮೊಬೈಲ್ ಫೋನ್ ಹಚ್ರಿ.
ಲೇ ಹಾಪ್ನಾಡ, ನನ್ನ ಫೋನ್ಲೆ ಹಚ್ಚಾಕ್ ಬಂದಿದ್ರ ನಾ ಯಾಕೆ ಈ ಫೋನ್ಲೆ ಹಚ್ಚುತ್ತಿದ್ದೆ? ಪ್ಯಾಟರ್ನ್ ಹಾಕಿದ್ರ ರಾಂಗ್ ಅಂತ ಬರಾಕತ್ತೈತಿ. ನಿನಗ ನೆನಪಿದ್ರ ಒಂದ್ ಹಾಳಿ ಮೇಲೆ ಪ್ಯಾಟರ್ನ್ ಡ್ರಾ ಮಾಡಿ ವಾಟ್ಸಪ್ ಮಾಡ.
ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಂಗ್ ನೆನಪದ. ಈಗ ಸದ್ಯ ಡ್ರಾ ಮಾಡಿ ಕಳಿಸ್ತೇನೆ ನೋಡ್ರಿ. ಲಾಕ್ ಓಪನ್ ಮಾಡ್ಕೊಡ್ರಿ. ಅದ್ ಹೆಂಗ್ ಓಪನ್ ಆಗೋದಿಲ್ಲ ನಾನು ನೋಡ್ತೇನಿ.
ಸರಿ, ಕಳ್ಸ್ ಕಳ್ಸ್, ಜಲ್ದಿ ಕಳ್ಸ್.
ತಗೋ, ಇದ್ರಾಗ ಪ್ಯಾಟರ್ನ್ ಡ್ರಾ ಮಾಡಿ ಜಲ್ದಿ ಕಳ್ಸ್. ಕರೆಕ್ಟ್ ಮಾಡಿ ಇಲ್ಲೋ?
ನಾ ಯಾವತ್ತೂ ತಪ್ಪ ಮಾಡುದಿಲ್ರಿ. ಈಗ ನೋಡ್ರಿ, ಐದ್ ನಿಮಿಷದಾಗ ಫೋನ್ ಮಾಡ್ತಾರ.
ಇನ್ನು ಎಷ್ಟೊತ್ತು ಮಾರ ಒಂದ್ ಪ್ಯಾಟರ್ನ್ ಡ್ರಾ ಮಾಡಿ ಕಳ್ಸಕ್.
ಅದನ್ನ ನಾ ಹೆಂಗ್ ಹೇಳಿ? ನಾ ನಿನ್ ಹೆಂಡ್ತಿನ?
ಯಾವ ಮೂರ್ದಾಗ ಹುಟ್ಟಿಲೆ ಹುಚ್ಚೊಳೆ ಮಗನ, ಯಾವಾಗ ನೋಡಿದ್ರು ಬರೀ ಅಡ್ಡ ಮಾತಾಡ್ತಿಯಲ್ಲ. ನನ್ ಸಂಕಟ ನನಗೆ.
ಏ ಮಲ್ಲೆ, ಕೆಟ್ಟೋದು ಬೇಕಾ ಒಂದ್ ಮೆಸೇಜ್ ಮಾಡಾಕ?
ಏ ಆಗಲೇ ಮಾಡೇನ್ ನೋಡ್ರಿ, ಹತ್ತು ನಿಮಿಷ ಆತು ವಾಟ್ಸಪ್ ಮಾಡಿ. ಪಂಟ್ ಹೊಡಿದ್ ಬಿಟ್ಟು ನೆಟ್ಟಗ ಮೊಬೈಲ್ ಚೆಕ್ ಮಾಡ್ಕೋರಿ ಮೊದ್ಲ.
ಯಾಕ ಏನಾಯ್ತ?
ನಿಮ್ ಕಣ್ ಮುಂದ ಫೋಟೋ ತೆಗೆದ್ ಮೆಸೇಜ್ ಮಾಡೇನಿಲ್ಲ, ಇಷ್ಟೊತ್ತಾದ್ರೂ ಕಳ್ಸಿದ್ ಮೆಸೇಜ್ ತೆಗೆದ್ ನೋಡಕ್ ಆಗುದಿಲ್ಲ ಅಂದ್ರೆ ಏನ್ರಿ? ಮತ್ತೆಲ್ಲದಕ್ಕೂ ಅರ್ಜೆಂಟ್ ಮಾಡ್ತಾರ.
ಹೌದ್ ಬಿಡ, ಯಾವಾಗ ನೋಡಿದ್ರು HINGA ಮಾಡ್ತೈತಿ. ಅದ್ರ ಜನ್ಮಕ್ಕ ಪುರ್ಸತೆ ಇಲ್ಲ.
ಯಾಕ್ಲಿ ಹಿಂಗೆ ಕೊಡ್ಕೊಳ್ ಕೂತಿ?
ಸಾಕಾಗ್ಬಿಟ್ಟೈತ್ಲಿ ಈಕಿ ಸಂಬಂಧ. ನೋಡೀಗ ಗೊತ್ತಾಕೇತಿ. ಹಲೋ ಮಿಸ್ ಹುಚ್ಚುಮಲ್ಲಿ, ಅಂದಂಗ ತಾವು ಯಾವ ನಂಬರಿಗೆ ವಾಟ್ಸಪ್ ಮಾಡಿರಿ?
ಎಷ್ಟು ನಂಬರ್ ಅದಾವ ನಿಮ್ ಕಡೆ? ನನಗ್ ಗೊತ್ತಿದ್ದದ್ದು ಒಂದ ನಂಬರ್, ಅದ ನಂಬರ್ಗೆ ಮೆಸೇಜ್ ಮಾಡೀನಿ. ನಿಮಗ್ ಬಂದಿಲ್ಲ ಅಂದ್ರ it's not my fault mister ಕರ್ಪ್ಯಾ.
ಏ ಏಳ್ರ ಹುಟ್ಟದಕ್ಕೆ ನನ್ನ ಮೊಬೈಲ್ ಓಪನ್ ಆಗುತ್ತಲ್ಲೇ ನೀ ಕಳ್ಸಿದ ಪ್ಯಾಟರ್ನ್ ನೋಡಾಕ. ತೂತ್ ಎಲ್ಲಿಡ್ತಿ?
ತುತ್ತು ಸಂಧ್ಯಾಗ ಬಿಟ್ರ ನಿಮ್ ಬಾಯಾಗ ಇಡ್ತೇನಿ. ಯಾಕ್ರಿ?
ಯವ್ವ ಮಾತಾಯಿ, ಈಗ ಫೋನ್ ಮಾಡೇನಲ್ಲ, ಈ ನಂಬರಿಗೆ ಫೋಟೋ ಕಳಸ, ನನ್ನ ನಂಬರಿಗೆ ಅಲ್ಲ.
ಅಯ್ಯ, ಇಷ್ಟ್ ಮೊದ್ಲೇ ಹೇಳ್ಬೇಕಿಲ್ರಿ.
ಮತ್ತೇನಂತ ಅವಂದ?
ಈಗ ಹೇಳಾಕತ್ತ ತಮ್ ನಂಬರಿಗೆಲ್ಲ ಫೋನ್ ಮಾಡಿದ್ ನಂಬರಿಗೆ ಮೆಸೇಜ್ ಕಳ್ಸಂತ. ಬರೇ ಇದ ಆತ್ ಇವ್ರದು. ನಾ ಏನ್ ಮರಿ ಅಂತ ಹೇಳೇನ ಇವ್ರಿಗೆ? ತಮ್ ಟೆನ್ಷನ್ಯಾಗ ಮರಿಯೋದು, ಆಮೇಲೆ ನಮ್ ಜೀವ ತಿನ್ನೋದು.
ಹೋಗ್ಲಿ ಬಿಡ ಯವ್ವ, ಮೂರ್ ಕತ್ತಿ ವಯಸ್ಸಾದ್ರು ಅದನ್ ಮರ್ತೆ ಇದನ್ ಮರ್ತೆ ಅನ್ಕೋತ ಇರ್ತೈತಿ ಯಾವಾಗ ನೋಡಿದ್ರು. ಇನ್ನೊಮ್ಮೆ ಕಳಿಸ್ಬಿಡು, ಇಲ್ಲ ಮತ್ ಫೋನ್ ಮಾಡಿ ಹೊಯ್ಕೋತಾನ ಅವ.
ಸಂಭಾಳ್ಸ್ಕೋ ದೋಸ್ತ, ಸಂಭಾಳ್ಸ್ಕೋ. HENDRANDRA HINGA. ಇನ್ನು ನಿನ್ ಟೈಮ್ ಚಲೋ ಐತ ಅಣ್ಣ. ಅಟ್ಲೀಸ್ಟ್ ನೀ ಮರ್ತ್ ಹೋದ ಪ್ಯಾಟರ್ನ್ ನಿನ್ ಹೆಂಡತಿದ್ರ ನೆನಪೈತಲ್ಲ, ಅದ ನಿನ್ನ ಪುಣ್ಯ ಅನ್ಕೋ.
ಆ ಮೆಸೇಜ್ ಬಂತ. ಥೂ, ಇದು ರೌನ ಹೋತ್ಲೆ, ಎಲ್ಲ ಹಳ್ಳ ಹಿಡಿದು ಹೋತ. ಇದು ಪ್ಯಾಟರ್ನ್ ರಾಂಗ್ ಐತಿ. ಲೇ, ಇದು ಪ್ಯಾಟರ್ನ್ ರಾಂಗ್ ಅಂತ ತೋರ್ಸಾಕತ್ತೈತಿ. ಕರೆಕ್ಟ್ ಕಳ್ಸಿಯೋ ಇಲ್ಲ?
ರೀ, ನಾ ಯಾವತ್ತೂ ತಪ್ಪ ಕೆಲ್ಸ ಮಾಡುದಿಲ್ಲ ಅಂತ ನಿಮ್ಗ್ ಗೊತ್ತದೋ ಇಲ್ಲೋ?
ಹ್ಮ್ ಆತ್ ಬಿಡುವ, ಇಡು ಫೋನ್. ನನ್ನ ಹಣೆ ವರ್ಣ ಸರಿ ಇಲ್ಲ. ಜಬ ತಕದೀರ್ ಗಾಂಡು ಎತ್ತ ಪಾಂಡು ಕ್ಯಾ ಕರೇಗ. ಮುಗೀತ್ ನೋಡಪ್ಪ ನನ್ನ ಕತಿ.
ಏ ಹೋಗ್ಲಿ ಬಿಡ್ಲಿ, ಯಾಕೆ ತಲೆ ಕೆಡ್ಸ್ಕೋತಿ? ಹೋಗಿ ಸರ್ವಿಸ್ ಸೆಂಟರ್ ಕೊಡ, ರಿಸೆಟ್ ಹೊಡ್ದ್ ಕೊಡ್ತಾರ. ಭಾಳ ಅಂದ್ರೆ ಡೇಟಾ ಹೋಗುತ್ತಲ್ಲಿ ಅಷ್ಟೇ.